ತಡೀರಿ, ನನ್ನ ನಲವತ್ತು ವರ್ಷ ರಾಜಕೀಯದಲ್ಲಿ ಯಾವುದೇ ಆಪಾದನೆ ಇಲ್ಲ. ಇದು ದುರುದ್ದೇಶದ ಮೇಲೆ ರಾಜಕೀಯದ ಷಡ್ಯಂತ್ರ ಮಾಡಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಮ್ಮ ದೇಶದ ರಾಜಕೀಯ ಇತಿಹಾಸದಲ್ಲಿ ಸಾಕಷ್ಟು ಮಂದಿ ಪ್ರಭಾವಿ ರಾಜಕಾರಣಿಗಳು ಪುತ್ರ ವ್ಯಾಮೋಹದಿಂದ ತಮ್ಮ ರಾಜಕೀಯ ಭವಿಷ್ಯವನ್ನೇ ಹಾಳು ಮಾಡಿಕೊಂಡಿದ್ದಾರೆ ಅಥವಾ ತಮ್ಮ ರಾಜಕೀಯ ಜೀವನದಲ್ಲಿ ಕೆಟ್ಟ ಹೆಸರನ್ನ ಪಡೆದಂತವರಿದ್ದಾರೆ. ಯಾಕೆ ಪುತ್ರ ವ್ಯಾಮೋಹ ಎನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದೆ ಅಂದ್ರೆ, ದೇವೇಗೌಡರ ಪುತ್ರ ಎಚ್ ಡಿ ರೇವಣ್ಣನವರ ಪರಿಸ್ಥಿತಿಯು ಕೂಡ ಹಾಗೆ ಆಗಿದೆ. ತಮ್ಮ ಮಗ Prajwal revanna ಮಾಡಿದಂತ ನೀಚ ಕೆಲಸ, ಅದರಿಂದ ತಮ್ಮ ಮಗನನ್ನ ಬಚಾವ್ ಮಾಡೋದಕ್ಕೆ ರೇವಣ್ಣ ಮಾಡಿದಂತ ಒಂದಷ್ಟು ಸರ್ಕಸ್ ಇದೀಗ ರೇವಣ್ಣರನ್ನೇ ಸಂಕಷ್ಟಕ್ಕೆ ತಳ್ಳಿಬಿಟ್ಟಿದೆ. ಕಿಡ್ನಾಪ್ ಎನ್ನುವಂತಹ ಆ ಒಂದು ಮಾರ್ಗವನ್ನ ರೇವಣ್ಣ ಆಯ್ಕೆ ಮಾಡಿಕೊಂಡಂತ ಕಾರಣಕ್ಕಾಗಿ ಇದೀಗ ರೇವಣ್ಣ ಈ ಕಾನೂನು ರೀತಿಯಾದಂಥ ಸಂಕಷ್ಟವನ್ನ ಫೇಸ್ ಮಾಡ್ತಿದ್ದಾರೆ. ಹಾಗಾದ್ರೆ HD revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಯ್ತು ಇವತ್ತು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಯಾವಾಗ ಆಂಟಿಸಿಪೇಟರಿ ಬೇಲ್ ಅಂದ್ರೆ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರೋ ಅದು ರಿಜೆಕ್ಟ್ ಆಯ್ತೋ ತಕ್ಷಣವೇ ದೇವೇಗೌಡರ ನಿವಾಸದಲ್ಲಿ ಕುಳಿತಿದ್ದಂತ ರೇವಣ್ಣರನ್ನ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ನಿನ್ನೆ ರಾತ್ರಿ ಪೂರ್ತಿ ವಿಚಾರಣೆ ನಡೆಸಿದ್ರು. ಇವತ್ತು ಬೆಳಗ್ಗೆಯಿಂದಲೂ ಕೂಡ ವಿಚಾರಣೆ ನಡೀತು. ಅಂತಿಮವಾಗಿ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸಿದ್ರು. ಇವತ್ತು ಭಾನುವಾರ ರಜಾ ದಿನ ಆದಂತ ಕಾರಣಕ್ಕಾಗಿ ಜಡ್ಜ್ ಮನೆಗೆ ಹೋಗಿ, ಕೋರಮಂಗಲದಲ್ಲಿ ಇರುವಂತ ಅವರ ನಿವಾಸಕ್ಕೆ ಹೋಗಿ ಅವರ ಮುಂದೆ ಹಾಜರುಪಡಿಸಿದ್ರು. ಐದು ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡಬೇಕು, ನಾವು ಸಾಕಷ್ಟು ವಿಚಾರಣೆ ನಡೆಸೋದಿದೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಜಡ್ಜ್ ಮುಂದೆ ಕೇಳಿಕೊಂಡ್ರು. ಅಂತಿಮವಾಗಿ ಹದಿನೇಳನೇ ಎ ಸಿ ಎಂ ಎಂ ಕೋರ್ಟ್ನ ಜಡ್ಜ್ ಆಗಿರುವಂತಹ ರವೀಂದ್ರ ಕುಮಾರ್ ಬಿ ಕಟ್ಟಿಮನಿಯವರು ರೇವಣ್ಣರನ್ನ ನಾಲ್ಕು ದಿನಗಳ ಕಾಲ ಎಸ್ ಐ ಟಿ ವಶಕ್ಕೆ ನೀಡಿ ಮಹತ್ವದ ಆದೇಶವನ್ನ ಹೊರಡಿಸಿದ್ರು. ರೇವಣ್ಣ ಇದೀಗ ನಾಲ್ಕು ದಿನಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರಬೇಕಾಗತ್ತೆ. ಮತ್ತೊಂದು ಕಡೆಯಿಂದ ನಾಳೆ ಮತ್ತೊಮ್ಮೆ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಮಧ್ಯಂತರ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರಲ್ಲ, ಅದು ಆರನೇ ತಾರೀಕಿಗೆ ಮತ್ತೆ ಮುಂದೂಡಿಕೆ ಆಗಿತ್ತು. ನಾಳೆ ಮತ್ತೊಮ್ಮೆ ಅರ್ಜಿ ವಿಚಾರಣೆಗೆ ಬರುತ್ತೆ. ಅದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತೊಂದು ಕಡೆಯಿಂದ ರೆಗ್ಯುಲರ್ ಬೇಲ್ಗೂ ಕೂಡ ಅರ್ಜಿಯನ್ನು ಸಲ್ಲಿಸುವಂತ ಸಾಧ್ಯತೆ ಇದೆ. ಆದರೆ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಬೇಲ್ ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಅಪ್ಪಿತಪ್ಪಿ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ರೆ, ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರೆ ರೇವಣ್ಣನವರಿಗೆ ಬೇಲ್ ಸಿಗ್ತಾ ಇತ್ತು ಅಂತ ಕಾಣುತ್ತೆ. ಆದ್ರೆ ಈಗ ಸ್ವಲ್ಪ ಮಟ್ಟಿಗೆ ಕಷ್ಟ ಇದೆ. ಎಸ್ ಐ ಟಿ ಅಧಿಕಾರಿಗಳು ತಮ್ಮ ವಿಚಾರಣೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಇವತ್ತು ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಯ್ತು, ಹಾಗೆ ಎಸ್ ಐ ಟಿ ಅಧಿಕಾರಿಗಳು ನಾಲ್ಕು ದಿನ ಕಸ್ಟಡಿಗೆ ಯಾಕೆ ಕೇಳಿದ್ದು ಅಂತ ಗಮನಿಸ್ತಾ ಹೋಗೋದಾದ್ರೆ, ಜಡ್ಜ್ ಮುಂದೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಅದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಆಗ ರೇವಣ್ಣ ಜಡ್ಜ್ ಮುಂದೆ ಕಣ್ಣೀರಿಟ್ರಂತೆ, ನನ್ನ ರಾಜಕೀಯ ಭವಿಷ್ಯ ಹಾಳಾಗ್ತಿದೆ, ಏನೇನೋ ಆಗ್ತಾ ಇದೆ, ಒಂದಷ್ಟು ಷಡ್ಯಂತ್ರ ಕುತಂತ್ರ ಅಂತ ಹೇಳಿ ಜಡ್ಜ್ ಮುಂದೆಯೂ ಕೂಡ ಕಣ್ಣೀರಿಟ್ರಂತೆ. ಎಸ್ ಐ ಟಿ ಅಧಿಕಾರಿಗಳು ಆಗ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಎಸ್ ಐ ಟಿ ಅಧಿಕಾರಿಗಳು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನಾವು ನಿನ್ನೆ ರಾತ್ರಿಯಿಂದಲೂ ಕೂಡ ರೇವಣ್ಣನವರ ವಿಚಾರಣೆ ನಡೆಸಿದ್ದೇವೆ, ಆದ್ರೆ ರೇವಣ್ಣ ಅವರಿಂದ ಸಮರ್ಪಕವಾದಂತ ಉತ್ತರ ಸಿಗ್ತಾ ಇಲ್ಲ, ಎಲ್ಲಾ ಪ್ರಶ್ನೆಗೂ ಕೂಡ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಇದು ತುಂಬಾ ಗಂಭೀರವಾದಂತ ಪ್ರಕರಣ. ಇಪ್ಪತ್ತೊಂಬತ್ತನೇ ತಾರೀಕು ಸಂತ್ರಸ್ತ ಮಹಿಳೆ ನಾಪತ್ತೆಯಾಗಿದ್ದು, ಅದಾದ ಬಳಿಕ ರೇವಣ್ಣನವರ ಆಪ್ತನ ತೋಟದ ಮನೆಯಲ್ಲಿ ಅವರು ಪತ್ತೆಯಾಗಿದ್ದಾರೆ. ಹೀಗಾಗಿ ತುಂಬಾ ಗಂಭೀರವಾದಂತಹ ಪ್ರಕರಣ. ಕಿಡ್ನಾಪ್ ಮಾಡಿದ್ ಯಾಕೆ, ಅದರ ಹಿಂದಿನ ಉದ್ದೇಶ ಏನು, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚಬೇಕು. ಹೀಗಾಗಿ ನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೊಡಿ ಅಂತ ಕೇಳ್ಕೊಂಡ್ರು. ಜಡ್ಜ್ ಕೂಡ ಕನ್ವಿನ್ಸ್ ಆದ್ರು. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳಿಗೆ ನಾಲ್ಕು ದಿನ ಕಸ್ಟಡಿಗೆ ಕೊಟ್ಟಿದ್ದಾರೆ. ಇನ್ನು ರೇವಣ್ಣನವರು ನಾಲ್ಕು ದಿನಗಳ ಕಾಲ ನಿರಂತರವಾದಂತಹ ವಿಚಾರಣೆಯನ್ನ ಎದುರಿಸಬೇಕಾಗತ್ತೆ. ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆಗೋಸ್ಕರ ಸಾಕಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸಂತ್ರಸ್ತ ಮಹಿಳೆ ಏನಿದ್ದಾರೆ, ಕಿಡ್ನಾಪ್ ಆಗಿದ್ದಂತ ಮಹಿಳೆ, ಅವರನ್ನು ಹಾಗೆ ರೇವಣ್ಣ ಅವರನ್ನ ಮುಖಾಮುಖಿ ಮಾಡಿ ವಿಚಾರಣೆ ನಡೆಸುವಂತಹ ಸಾಧ್ಯತೆಯೂ ಕೂಡ ಇದೆ. ಜೊತೆಗೆ ಬೇರೆ ಬೇರೆ ರೀತಿಯಲ್ಲೂ ಕೂಡ ಬಾಯಿ ಬಿಡಿಸೋದಕ್ಕೆ ಒಂದಷ್ಟು ಪ್ರಯತ್ನವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ರೇವಣ್ಣನವರು ಕಾನೂನು ರೀತಿಯಲ್ಲಿ ಒಂದಷ್ಟು ಸಂಕಷ್ಟಕ್ಕೆ ಇದೀಗ ಸಿಕ್ಕಾಕೊಂಡಿದ್ದಾರೆ. ಇನ್ನೊಂದು ಮಹತ್ವದ ಬೆಳವಣಿಗೆ ಏನಪ್ಪಾ ಅಂದ್ರೆ, ಆ ಕಿಡ್ನಾಪ್ ಆಗಿದ್ದಂತ ಮಹಿಳೆ ಇದ್ದಾರಲ್ಲ, ಅವರ ಮಗ ದೂರು ಕೊಟ್ಟಿದ್ದು, ನನ್ನ ತಾಯಿ ಕಿಡ್ನಾಪ್ ಆಗಿದ್ದಾರೆ, ಇಪ್ಪತ್ತೊಂಬತ್ತನೇ ತಾರೀಕು ಕರ್ಕೊಂಡು ಹೋದ್ರು, ಅದಾದ ಬಳಿಕ ನನ್ನ ತಾಯಿ ಸಿಗ್ಲಿಲ್ಲ ಅಂತ ಹೇಳಿ ದೂರು ಕೊಟ್ಟಿದ್ದು. ಈಗೇನಾದ್ರೂ ಆ ಕಿಡ್ನಾಪ್ ಆಗಿರುವಂತ ಮಹಿಳೆಯೇ ದೂರನ್ನ ಕೊಟ್ಟು ಬಿಟ್ರು ಅಂತ ಇಟ್ಕೊಳ್ಳಿ, ನನ್ನ ಮೇಲೆ ಬಲಾತ್ಕಾರ ಆಗಿದೆ, ಪ್ರಜ್ವಲ್ ರೇವಣ್ಣನಿಂದ ಅತ್ಯಾಚಾರ ನಡೆದಿದೆ, ಅದಾದ ಬಳಿಕ ರೇವಣ್ಣನವರು ನನ್ನ ಕಿಡ್ನಾಪ್ ಮಾಡಿದ್ರು, ಹೀಗೊಂದು ಕಡೆ ಬಚ್ಚಿಟ್ರು ಅಂತ ದೂರನ್ನ ಕೊಟ್ರು ಅಂತ ಆದ್ರೆ ರೇವಣ್ಣ ತೀರಾ ತೀರಾ ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ, ರೇವಣ್ಣ ಲಾಕ್ ಆಗ್ತಾರೆ. ಪ್ರಜ್ವಲ್ ರೇವಣ್ಣ ಅಂತೂ ಬಲವಾದಂತ ಕಾನೂನು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹೀಗಾಗಿ ನಾಳೆ ಆ ಸಂತ್ರಸ್ತ ಮಹಿಳೆ ದೂರು ಕೊಡುವಂತ ಸಾಧ್ಯತೆ ಇದೆಯಂತೆ. ದೂರು ಕೊಟ್ರಂತಾದ್ರೆ ರೇವಣ್ಣ ಹಾಗೆ ಅವರ ಮಗ ಇಬ್ಬರೂ ಕೂಡ ಇನ್ನಷ್ಟು ಸಮಸ್ಯೆಯನ್ನ ಫೇಸ್ ಮಾಡೋದು ಗ್ಯಾರಂಟಿ. ಹಾಗೆ ಮುಂದಿನ ವಿಚಾರವನ್ನ ಗಮನಿಸೋಣ. ಯಾಕೆ ಕಿಡ್ನಾಪ್ ಮಾಡಿದ್ದು ಚುಟುಕಾಗಿ ಹೇಳ್ತೀನಿ, ಯಾಕಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಕಿಡ್ನಾಪ್ ಮಾಡೋದಕ್ಕೆ ಕಾರಣ ಇಷ್ಟೇ, ವಿಡಿಯೋ ವೈರಲ್ ಆಗಿತ್ತಲ್ಲ, ಆ ವಿಡಿಯೋದಲ್ಲಿ ಬಹುತೇಕ ಮಹಿಳೆಯರು ಪ್ರಜ್ವಲ್ ರೇವಣ್ಣರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸಿದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಹೀಗಾಗಿ ಪರಸ್ಪರ ಒಪ್ಪಿತ ಸಂಬಂಧ ಅಂತ ಅನಿಸ್ತಾ ಇತ್ತು. ಆದರೆ ಕೇವಲ ಓರ್ವ ಮಹಿಳೆ ಮಾತ್ರ ರಿಜೆಕ್ಟ್ ಮಾಡಿದ್ರು ಅಥವಾ ತೀವ್ರವಾದಂತಹ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ನಾನು ಅಂತವಳಲ್ಲ, ದಯವಿಟ್ಟು ನನ್ನ ಹತ್ರ ಬರಬೇಡಿ, ಹಾಗೆ ಹೀಗೆ ಅಂದಿದ್ರು. ಜೊತೆ ಕಣ್ಣೀರು ಕೂಡ ಹಾಕಿದ್ರು. ಆದರೂ ಪ್ರಜ್ವಲ್ ರೇವಣ್ಣ ಬಿಟ್ಟಿರ್ಲಿಲ್ಲ. ತನ್ನ ತಾಯಿಯ ವಯಸ್ಸಿನ ಆ ಮಹಿಳೆಯನ್ನು ಕೂಡ ತನ್ನ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ರು. ಆ ವಿಡಿಯೋ ವೈರಲ್ ಆಗ್ತಿದ್ದ ಹಾಗೆ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗಿತ್ತು, ಬಲಾತ್ಕಾರ ಮಾಡಿದ್ದಾರೆ ಅಂತ. ಬೇರೆ ಮಹಿಳೆಯರ ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣಗೆ ಹೆಚ್ಚು ಸಮಸ್ಯೆ ಇಲ್ಲ, ಆದ್ರೆ ಇಲ್ಲಿ ಸಮಸ್ಯೆ ಆಗೋದು ಈ ಮಹಿಳೆಯ ವಿಚಾರದಲ್ಲಿ. ಹೀಗಾಗಿ ಪ್ರಜ್ವಲ್ ರೇವಣ್ಣನ ಬಚಾವ್ ಮಾಡಬೇಕು ಅಂತ ಹೇಳಿ ಆ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಕೂಡ ಪ್ರಜ್ವಲ್ ರೇವಣ್ಣರ ಆಪ್ತ ಸಹಾಯಕರ ಮನೆಯಲ್ಲೇ ಆ ಮಹಿಳೆ ಪತ್ತೆಯಾಗಿದ್ದು ರೇವಣ್ಣನ ಇನ್ನಷ್ಟು ಸಂಕಷ್ಟಕ್ಕೆ ತಳ್ಳಿ ಬಿಟ್ಟಿದೆ. ಒಟ್ಟಾರೆಯಾಗಿ ಮಾಡಿದಂತಹ ಕುಕೃತ್ಯಕ್ಕೆ, ಮಾಡಿದಂತಹ ಕೆಟ್ಟ ಕೆಲಸಕ್ಕೆ ಪ್ರತಿಯೊಬ್ಬರು ಕೂಡ ಅನುಭವಿಸಲೇಬೇಕಾಗತ್ತೆ. ಅದೆಷ್ಟೇ ದೊಡ್ಡವರಾಗಿರ್ಲಿ, ಕಾನೂನು ಮುಂದೆ ತಲೆಬಾಗ್ಲೇಬೇಕಾಗತ್ತೆ. ಜೊತೆಗೆ ಮೇಲೊಬ್ಬ ಕುತ್ಕೊಂಡು ನೋಡ್ತಿರ್ತಾನೆ ಏನೇನು ಆಗ್ತಿದೆ ಅಂತ ಹೇಳಿ, ಆತನು ಕೂಡ ಚೆನ್ನಾಗಿ ಆಟ ಆಡಿಸ್ತಾ ಹೋಗ್ತಾನೆ. ಎಷ್ಟೇ ಪ್ರಭಾವಿಗಳಾಗ್ಲಿ, ಎಷ್ಟೇ ಪ್ರತಿಷ್ಠಿತ ಕುಟುಂಬದವರೇ ಆಗಿರ್ಲಿ, ಕಾನೂನು ರೀತಿಯಲ್ಲಿ ಎಲ್ಲರೂ ಒಂದೇ. ಮಾಡಿದಂಥ ತಪ್ಪಿಗೆ ಪ್ರತಿಯೊಬ್ಬರು ಕೂಡ ಅನುಭವಿಸಬೇಕಾಗತ್ತೆ. ಇದು ರೇವಣ್ಣನವರಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ.
ಇನ್ನೇನಾದ್ರೂ ಆ ಸಂತ್ರಸ್ತ ಮಹಿಳೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲದಲ್ಲಿದ್ರಂತೆ, ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇರಲಿಲ್ಲ, ಇಲ್ಲ ನನ್ನ ಕಿಡ್ನಾಪ್ ಮಾಡಿರಲಿಲ್ಲ ಹಾಗೆ ಹೀಗೆ ಅಂತಿದ್ರಂತೆ. ಆದ್ರೆ ಕೊನೆಯದಾಗಿ ಹೇಳಿಕೆ ಕೊಟ್ಟಿದ್ದಾರೆ, ನನ್ನನ್ನು ದನದ ಕೊಟ್ಟಿಗೆಯಲ್ಲಿ ಕೂಡಾಕ್ಬಿಟ್ಟಿದ್ರು ಅಂತ. ಅಂದ್ರೆ ಈ ಫಾರ್ಮ್ ಹೌಸ್ ಅಲ್ಲಿ ಅಲ್ಲ, ಫಾರ್ಮ್ ಹೌಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಆರಾಮಾಗಿ ಓಡಾಡ್ಕೊಂಡಿದ್ರಂತೆ. ಆದ್ರೆ ಅದಕ್ಕೂ ಮುನ್ನ ಶಿರಾ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಸುತ್ತಾಡಿಸ್ತಾ ಇದ್ರಲ್ಲ, ಅಲ್ಲೆಲ್ಲೋ ದನದ ಕೊಟ್ಟಿಗೆಯಲ್ಲಿ ಕೂಡ ಹಾಕಿಬಿಟ್ಟಿದ್ರಂತೆ. ಮೂರು ದಿನಗಳ ಕಾಲ ಸರಿಯಾಗಿ ಊಟನೂ ಕೊಟ್ಟಿರ್ಲಿಲ್ಲಂತೆ. ಪದೇ ಪದೇ ಬಂದು ಬೆದರಿಕೆಯನ್ನ ಹಾಕ್ತಾ ಇದ್ರಂತೆ. ಇದೀಗ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡಿಸ್ತಾರಲ್ಲ, ಅಲ್ಲೂ ಆ ರೀತಿಯಾಗಿ ಏನಾದರೂ ಸಂತ್ರಸ್ತ ಮಹಿಳೆ ಹೇಳಿಕೆಯನ್ನ ಕೊಟ್ಟು ಬಿಟ್ರೆ ರೇವಣ್ಣನವರು ಇನ್ನಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳೋದು ಪಕ್ಕ. ಅದೆಲ್ಲವನ್ನು ಕೂಡ ಬದಿಗಿಡೋಣ. ಇದೀಗ ಪ್ರಜ್ವಲ್ ರೇವಣ್ಣ ವಿಚಾರಕ್ಕೆ ಬರೋಣ. ಪ್ರಜ್ವಲ್ ರೇವಣ್ಣ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ಬಹುತೇಕರು ಅಂದ್ಕೊಂಡಿದ್ರು ಪ್ರಜ್ವಲ್ ರೇವಣ್ಣ ವಾಪಸ್ ಬರ್ತಾರೆ ಅಂತ. ಅವ್ರ ಕುಟುಂಬಸ್ಥರು ಹೇಳಿದ್ದಾರಂತೆ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗು ಅಂತ ಹೇಳಿ. ಯಾಕಂದ್ರೆ ರೇವಣ್ಣ ಅವರಿಗೆ ಆಂಟಿಸಿಪೇಟರಿ ಬೇಲ್ ಸಿಕ್ಕಿತ್ತು ಅಂತ ಆಗಿದ್ರೆ ಪ್ರಜ್ವಲ್ ರೇವಣ್ಣಗೆ ಸ್ವಲ್ಪ ಧೈರ್ಯ ಬರ್ತಾ ಇತ್ತು. ಆದ್ರೆ ರೇವಣ್ಣ ಅವ್ರಿಗೆ ಸಿಕ್ಕಿಲ್ಲ. ಹೀಗಾಗಿ ಕುಟುಂಬದವ್ರು ಹೇಳಿದ್ದಾರಂತೆ, ನೀನು ವಾಪಸ್ ಬಂದ್ಬಿಡು, ಇನ್ನು ಅದೇ ರೀತಿಯಾಗಿ ಅಡುಗೆ ಕೂತ್ಕೊಂಡಿದ್ರೆ ಬೇರೆ ರೀತಿಯಲ್ಲಿ ಸಮಾಜಕ್ಕೆ ಈಗಾಗಲೇ ಸಂದೇಶ ಹೋಗಿದೆ, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಹೋಗುವಂತ ಸಾಧ್ಯತೆ ಇದೆ, ವಾಪಸ್ ಬಂದ್ಬಿಡು ಅಂತ ಹೇಳಿ. ಹೀಗಾಗಿ ಇವತ್ತು ಹೆಚ್ಚು ಕಡಿಮೆ ಮಧ್ಯಾಹ್ನ ಮೂರು ಗಂಟೆಗೆ, ತಪ್ಪಿದ್ರೆ ಆರು ಗಂಟೆ ಫ್ಲೈಟಿಗೆ ಬರಬಹುದು ಅಂತ ಎಲ್ಲರೂ ಅಂದಾಜು ಮಾಡಿದ್ರು. ಮಾಧ್ಯಮದವರು ಕೂಡ ಏರ್ಪೋರ್ಟ್ ಬಳಿ ಕಾಯ್ತಾ ಇದ್ರು, ಎಸ್ ಐ ಟಿ ಅಧಿಕಾರಿಗಳು ಕೂಡ ವಶಕ್ಕೆ ತೆಗೆದುಕೊಳ್ಳೋಕೆ ಕಾಯ್ತಾ ಇದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಬರಲೇ ಇಲ್ಲ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಇವತ್ತು ಮಧ್ಯರಾತ್ರಿ ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಗುಟ್ಟಾಗಿ ಬಂದಿಳಿಯೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಮಧ್ಯರಾತ್ರಿ ಬಂದಿಳಿದ್ರೆ ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಆಗೋದಿಲ್ಲ, ಸದ್ದಾಗೋದಿಲ್ಲ. ಯಾಕಂದ್ರೆ ಮಧ್ಯರಾತ್ರಿ ಗೊತ್ತು ನಿಮಗೆ, ಎಲ್ಲರೂ ಮಲ್ಕೊಂಡಿರ್ತಾರೆ, ಹಾಗೇನು ಸುದ್ದಿ ಆದ್ರೂ ಕೂಡ ನೋಡುವಂಥವ್ರು ಇರೋದಿಲ್ಲ. ಡೇ ಟೈಮಲ್ಲಿ ಬಂದುಬಿಟ್ರೆ ಇಡೀ ದಿನ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗುವಂತ ಸಾಧ್ಯತೆ ಇರುತ್ತೆ ಅಂತ ಹೇಳಿ ಪ್ರಜ್ವಲ್ ರೇವಣ್ಣ ಏನೋ ಪ್ಲಾನ್ ಮಾಡ್ಕೊಳ್ತಿದ್ದಾರಂತೆ. ಮಧ್ಯರಾತ್ರಿ ಬರಬಹುದು ಎನ್ನುವಂತ ಚರ್ಚೆ ನಡೀತಾ ಇದೆ. ಒಟ್ಟಿನಲ್ಲಿ ಎಷ್ಟೊತ್ತಿಗೆ ಬಂದರೂ ಕೂಡ ಪ್ರಜ್ವಲ್ ರೇವಣ್ಣ ತಕ್ಷಣಕ್ಕೆ ಅರೆಸ್ಟ್ ಆಗ್ತಾರೆ. ಅವ್ರನ್ನ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸ್ತಾರೆ. ಇದರ ನಡುವೆ ಜೆಡಿಎಸ್ ಪಕ್ಷದ ಅಸ್ತಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಈ ಹಗರಣದಿಂದಾಗಿ ಜೆಡಿಎಸ್ ಪಕ್ಷದ ಆ ಬುಡವೇ ಅಲುಗಾಡ್ತಿದೆ ಅಂತ ಹೇಳಿ, ಇದರ ನಡುವೆ ರೇವಣ್ಣರನ್ನು ಕೂಡ ಪಕ್ಷದಿಂದ ಅಮಾನತು ಮಾಡಬಹುದು ಎನ್ನುವಂತ ಚರ್ಚೆ ನಡೀತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.